ಸ್ನೇಹಿತರೆ, ನೀವೆಲ್ಲರೂ ಈ ವಾಟ್ಸಪ್ ಫೇಸ್ಬುಕ್ ನಲ್ಲಿ ಒಂದು ಸಣ್ಣ ವಿಡಿಯೋ ತುಣುಕನ್ನು ನೋಡಿರ್ತೀರಿ. ಆ ವಿಡಿಯೋ ತುಣುಕಿನಲ್ಲಿ ನಮ್ಮ ಒಬ್ಬ ಪಕ್ಷಿ ಮಿತ್ರನ ಬಗ್ಗೆ ಒಂದು ತಪ್ಪು ಮಾಹಿತಿಯನ್ನ ಹರಡಿಸ್ತಾ ಇದ್ದಾರೆ. ಅದೇನಪ್ಪಾ ಅಂತಂದ್ರೆ, ಇದೇನು ನಮ್ಮ ಪಕ್ಷಿಯನ್ನ ಕಾಣ್ತಾ ಇದ್ದೀರಿ, ಇದೇನು ರೆಕ್ಕೆ ಮುಚ್ಕೊಂಡು ಏನ್ ಕಾಣ್ತಾ ಇದ್ದಿಲ್ಲ, ಅದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಈ ಪಕ್ಷಿ ತನ್ನ ರೆಕ್ಕೆಯನ್ನು ಮುಚ್ಚಿಕೊಂಡು ಯಾರೋ ನೀರು ಕುಡುವುದು ಕಾಣಬಾರದು ಅಂತ ಹೇಳಿ ತೋರಿಸುವಂತ ಬಿಂಬಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ತಪ್ಪು. ಈ ಪಕ್ಷಿ ಬ್ಲ್ಯಾಕ್ ಹೆರಾನ್ ಅಂತ ಹೇಳಿ, ವೈಜ್ಞಾನಿಕವಾಗಿ ಇಗ್ರೇಟಾ ಅಲ್ಡಿಸಿಯಸ ಅಂತ ಈ ಪಕ್ಷಿಗೆ ಅಂತ. ಈ ಪಕ್ಷಿ ಅತಿ ಮುಖ್ಯವಾಗಿ ಆಫ್ರಿಕಾ ಖಂಡದ ಬೇರೆ ಬೇರೆ ಪ್ರದೇಶ ಪ್ರದೇಶಗಳಲ್ಲಿ ಎಲ್ಲಿ ತರಿ ಭೂಮಿಗಳಿದಾವೋ ಅಲ್ಲಿ ಈ ಪಕ್ಷಿ ಕಂಡು ಬರ್ತದ. ಆ ತರಿ ಭೂಮಿಯ ಸುತ್ತ ಇರುವಂತ, ಆ ತರಿ ಭೂಮಿಯಲ್ಲಿ ಕಂಡು ಬರುವಂತ ಬೇರೆ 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 ನೀರಿನಲ್ಲಿ ಇರುವಂತ ಜೀವಿಗಳಂದ್ರೆ ಚಿಕ್ಕ ಮೀನುಗಳಿರ್ಬೋದು, ಹುಳ ಹುಪ್ಪಡಿಗಳಿರ್ಬೋದು, ಮಿಡತೆಗಳಿರ್ಬೋದು, ಅಂಥವನ್ನ ಇದು ಆಹಾರವಾಗಿ ಅತಿ ಪ್ರಮುಖವಾಗಿ ಸೇವಿಸುತ್ತೆ. ಸೊ ಈ ಒಂದು ನೀರಿನ ಒಳಗಡೆ ಇರುವಂತ ಸಣ್ಣ ಮೀನುಗಳು, ಮಿಡತೆಗಳು, ಹುಳ ಹುಪ್ಪಡಿಗಳು ಹಗಲಿನ ಸಮಯದಲ್ಲಿ ಆದಷ್ಟು ಏನಪ್ಪಾ ಅಂದ್ರೆ ಯಾವಾರು ನಮ್ಮನ್ನ ಈ ಪಕ್ಷಿಗಳು ಆಹಾರವಾಗಿ ಸೇವಿಸಬಾರ್ದು ಅಂತ ಆದಷ್ಟು ಅವು ನೀರಿನ ಕೆಳಗಡೆ ಬಾಳ ಇರ್ತಾವ, ಡೆಪ್ತ್ ನಲ್ಲಿ ಇರ್ತಾವ. ಸೊ ಯಾವಾಗ ಕತ್ಲಾಗ್ತದ ಅವು ಆದಷ್ಟು ಮೇಲೆ ಬಂದು ತಮ್ಮ ಚಟುವಟಿಕೆಯನ್ನ ಆರಂಭ ಮಾಡ್ತಾವ. ಸೊ ಈ ಪಕ್ಷಿ ಏನ್ ಮಾಡ್ತದಂದ್ರ, ಯಾವಾಗ ಹಗಲ ಸಮಯದಲ್ಲಿ ತನ್ನ ರೆಕ್ಕೆಯನ್ನ ಏನ್ ಮಾಡ್ತದಂದ್ರ ತನ್ನ ಎರಡೂ ರೆಕ್ಕೆಗಳನ್ನ ನೆರಳಿಗೆ ಕನ್ವರ್ಟ್ ಮಾಡಿ ಆ ಸೂರ್ಯಗೆ ಅಡ್ಡಲಾಗಿ ಹಿಡ್ಕೊಂಡು ತನ್ನ ಆ ರೆಕ್ಕೆಯ ಕೆಳಗಡೆ ನೆರಳನ್ನು ಮತ್ತು ಕತ್ತಲನ್ನ ಕನ್ವರ್ಟ್ ಮಾಡಿ ಕೃತಕವಾಗಿ ಒಂದು ಕತ್ತಲಾಗುವ ಹಾಗೆ ಮಾಡಿ, ಯಾವಾಗ ಈ ಹುಳ ಹುಪ್ಪಡಿಗಳು ಮೀನುಗಳು ಮೇಲೆ ಬರ್ತಾವ ಅದನ್ನ ತನ್ನ ಒಂದು ಚುಂಚದಿಂದ ಪಕ್ಕಂತೆ ಹಿಡಿದು ತನ್ನ ಉದರಕ್ಕೆ ಸೇವೆಯನ್ನು ಸಲ್ಲಿಸುವಂತ ಕೆಲಸ ಈ ಪಕ್ಷಿ ಮಾಡ್ತದ. ಸೊ ನೋಡಿ, ಆ ಒಂದು ಜೀವಿಗಳನ್ನ ಹಿಡಿಯಲಿಕ್ಕೆ ಈ ಪಕ್ಷಿ ಎಷ್ಟೊಂದು ತಂತ್ರವನ್ನು ಯೂಸ್ ಮಾಡಿಕೊಂಡು ಈ ಒಂದು ತನ್ನ ಉದರ ಪೋಷಣೆಯನ್ನ ಮಾಡ್ತದ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮಗೆ ತಿಳಿಸ್ಬೇಕಂತ ಮಾಡಿದ್ದೀನಿ. ಶಾಲಾ ಮಕ್ಕಳಿಗೆ, ಬೇರೆ ಬೇರೆ ಪಕ್ಷಿ ಪ್ರೇಮಿಗಳಿಗೆ ಈ ಒಂದು ಆ ನನ್ನ ಸಂತತ ವಿಡಿಯೋ ಚಾನೆಲ್ ಮೂಲಕ ಬರುವಂತ, ಯೂಟ್ಯೂಬ್ ಚಾನೆಲ್ ಮೂಲಕ ಬರುವಂತ ಮಾಹಿತಿಯನ್ನ ತಾವೆಲ್ಲರೂ ತಲುಪಿಸ್ತೀರಿ ಅಂತ ತಿಳ್ಕೊಂಡು ನಾನು ನಿಮ್ಮ ಪಕ್ಷಿ ಮಿತ್ರ ಪ್ರಕಾಶ್ ಗೌಡರ, ಸ್ನೇಹಿತ ನಾಗರಾಜ್ನೊಂದಿಗೆ ಧನ್ಯವಾದಗಳು.